ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಇಬ್ರಿಯರಿಗೆ ಬರೆದ ಪತ್ರ ಒಂಬತ್ತನೇ ಅಧ್ಯಾಯ ವಚನ ಹನ್ನೆರಡರಿಂದ ಹದಿನಾಲ್ಕರವರೆಗೆ. ಯೇಸುವಿನ ರಕ್ತ, ಆ ರಕ್ತದ ಒಂದು ಮಹತ್ವ, ಆ ರಕ್ತದ ಕಾರ್ಯಗಳನ್ನ ನಾವು ಅರಿತುಕೊಂಡಾಗ ಆ ರಕ್ತವನ್ನ ನಾವು ನಮ್ಮ ಜೀವಿತದಲ್ಲಿ ಹೆಚ್ಚಾಗಿ ಉಪಯೋಗ ಮಾಡಲು ಪ್ರಾರಂಭ ಮಾಡುತ್ತೇವೆ. Praise the Lord. ಹನ್ನೆರಡನೇ ವಾಕ್ಯ, ಇಂತಹ ಗರ್ಭಗುಡಿಯನ್ನು ಅವರು ಒಮ್ಮೆಗೆ ಶಾಶ್ವತವಾಗಿ ಪ್ರವೇಶಿಸಿದ್ದಾರೆ. ಹೋತ ಅಥವಾ ಹೋರಿ ಕರುಗಳ ರಕ್ತವನ್ನು ತೆಗೆದುಕೊಂಡು ಅವರು ಪ್ರವೇಶಿಸಲಿಲ್ಲ, ತಮ್ಮ ಸ್ವಂತ ರಕ್ತವನ್ನೇ ತೆಗೆದುಕೊಂಡು ಪ್ರವೇಶಿಸಿ ನಮಗೆ ಶಾಶ್ವತ ಜೀವೋದ್ಧಾರ, ಶಾಶ್ವತ ಸಂರಕ್ಷಣೆ, ಶಾಶ್ವತ ಜೀವೋದ್ಧಾರ. ಶಾಶ್ವತ ಅಂದ್ರೇನು? ಎಟರ್ನಲ್. ಇವತ್ತು ನಾನು ನಿನಗೆ ರಕ್ಷಣೆ ಮಾಡಿದ್ದೀನಿ, ನಾಳೆ ಮಾಡಲ್ಲ ಅಂತ ಹೇಳಲ್ಲ. ಇಂದು ನಾನು ನಿನಗೆ ಕೊಡುವ ಜೀವೋದ್ಧಾರ, ರಕ್ಷಣೆ ಶಾಶ್ವತವಾದದ್ದು. Praise the Lord. ಕಾರಣ ಆ ಶಾಶ್ವತ ಜೀವೋದ್ಧಾರ ದೊರಕುವಂತೆ ಮಾಡಿದ್ದಾರೆ. ಇಲ್ಲಿ ಪ್ರಭು ಯೇಸು ಸರ್ವೇಶ್ವರನ ಗರ್ಭಗುಡಿಯನ್ನು ಸಮರ್ಪಿಸುವಾಗ ತಾನೇ ಬಲಿಯಾಗಿ ಸಮರ್ಪಿತರಾಗಿ ಆ ಬಲಿಯ ಅಮೂಲ್ಯ ರಕ್ತವನ್ನು ತೆಗೆದುಕೊಂಡು ಪ್ರಧಾನ ಯಾಜಕನಾಗಿ ದೇವರ ನೈಜ ಗರ್ಭಗುಡಿಯನ್ನ ಪ್ರವೇಶಿಸಿದ್ದಾರೆ, ಸ್ವರ್ಗೀಯ ಗರ್ಭಗುಡಿಯನ್ನ ಪ್ರವೇಶಿಸಿದ್ದಾರೆ. ಇಲ್ಲಿ ಪ್ರಧಾನ ಯಾಜಕ ಅನ್ನುವಾಗ ಪ್ರತಿಯೊಬ್ಬ ಪ್ರಧಾನ ಯಾಜಕನ ಕಾರ್ಯ ಏನು? ಪ್ರತಿಯೊಬ್ಬ ಪ್ರಧಾನ ಯಾಜಕ ಅನುದಿನವು ತನ್ನ ಸ್ವಂತ ಪಾಪಗಳಿಗಾಗಿಯೂ ಜನರ ಪಾಪ ಪರಿಹಾರಕ್ಕಾಗಿಯೂ ಸರ್ವೇಶ್ವರನ ಸನ್ನಿಧಾನದಲ್ಲಿ ಪಾಪ ಪರಿಹಾರಕ ಬಲಿಯನ್ನ ಸಮರ್ಪಿಸುತ್ತಾ ನಂಬಿಗಸ್ತನಾದ ಯಾಜಕನಾಗಿ ಈ ದೇವರ ಕಾರ್ಯಗಳನ್ನು ಮಾಡುವುದಕ್ಕಾಗಿ ನೇಮಕ ಮಾಡಲ್ಪಟ್ಟ ವ್ಯಕ್ತಿಯಾಗಿದ್ದರು. Praise the Lord, hallelujah. So ಈ ಪ್ರಧಾನ ಯಾಜಕ ಮಾತ್ರ ಗರ್ಭಗುಡಿಯನ್ನು ಪ್ರವೇಶಿಸುವ ಅವಕಾಶವಿರ್ತಾ ಇತ್ತು. ಬೇರೆ ಯಾಜಕರುಗಳೆಲ್ಲ ಈಗ ನೋಡಿ, ಆ ದೇವರ ಆಲಯ ಈಗ ನಮ್ಮ ಚರ್ಚಲ್ಲಿ ತೆಗೆದುಕೊಂಡ್ರು ಹಾಗೆ ಇರುತ್ತೆ. ಮೊದಲು ಪ್ರಾಂಗಣ, ಪ್ರಾಂಗಣ ಅಂದ್ರೇನು? ಜನರೆಲ್ಲರೂ ಒಟ್ಟಾಗಿ ಸಭೆ ಸೇರಿ ಕುಳಿತುಕೊಳ್ಳುವ ಸ್ಥಳ ಚರ್ಚಲ್ಲಿ, ಕರೆಕ್ಟ್ ಅಲ್ವಾ? ಅದರ ನಂತರ ಬಲಿಪೀಠ, ವೇದಿಕೆ, ಬಲಿಪೀಠ, ಬಲಿಪೀಠದ ಮೇಲೆ ಬಲಿಯನ್ನ ಅರ್ಪಿಸುವ ಕಾರ್ಯ ಗುರುಗಳು ಮಾಡ್ತಾರೆ. ಇದು ಎಲ್ಲಾ ಯಾಜಕರುಗಳು ಮಾಡಲು ಅವರಿಗೆ ಕೊಟ್ಟಂತ ಅಭಿಷೇಕದ ಕಾರ್ಯ. ತದನಂತರ ಗರ್ಭಗುಡಿ, ಪರಮಪ್ರಸಾದದ ಪೆಟ್ಟಿಗೆಯನ್ನ ಇಟ್ಟಿರುವಂತ ಪರಿಶುದ್ಧವಾದ ಸ್ಥಳ, ಗೋಲ್ಡ್ ಕಲರ್ ಅಲ್ಲಿರೋದು ನಾವೆಲ್ಲ.
ಚರ್ಚ್ಗಳಲ್ಲಿ ಇದೆ, ಹೌದಲ್ವಾ? ಸೊ ಅದಕ್ಕೆ ಮೊದಲು, ಅಂದರೆ ಯೇಸುವಿನ ಪ್ರಾಣ ತ್ಯಾಗಕ್ಕೆ, ಬಲಿದಾನಕ್ಕೆ ಮೊದಲು ಜನರೆಲ್ಲರೂ ಪ್ರಾಂಗಣದಲ್ಲಿ ಬಂದು ಸೇರುತ್ತಿದ್ದರು. ಯಾಜಕರು ಬಲಿಪೀಠದ ಮೇಲೆ ಹೋತ ಅಥವಾ ಕುರಿಮರಿಗಳನ್ನ ಬಲಿ ಕೊಡುತ್ತಿದ್ದರು. ಆದರೆ ಗರ್ಭಗುಡಿಗೂ ಈ ಒಂದು ಜನರ ಮಧ್ಯದಲ್ಲಿ ಒಂದು ದೊಡ್ಡ ತೆರೆ ಮರೆಯಾಗಿತ್ತು. ಯಾರು ಯಾವ ಯಾಜಕರೂ ಸಹ ಪ್ರಧಾನ ಯಾಜಕನನ್ನು ಬಿಟ್ಟು ಅಥವಾ ಅವರ ಸರದಿಯ ಪ್ರಕಾರ, ಯಾ ಜಕರಿಯನನ್ನು ನೋಡ್ತೀವಲ್ಲ, ಸರದಿಯ ಪ್ರಕಾರ ಅವರಿಗೆ ಒಂದು ಸರದಿ, ಸರದಿಯ ಪ್ರಕಾರ ಯಾರು ನೇಮಕ ಮಾಡ್ತಾರೋ ಅವರು ಮಾತ್ರ ಒಳಗಡೆ ಹೋಗಬೇಕಾಗಿತ್ತು. ಸೊ ಈ ತೆರೆಯ ಮರೆಯಲ್ಲಿ ಗರ್ಭಗುಡಿ ಇತ್ತು, ಅಲ್ಲಿ ಮಾತ್ರ ಪ್ರಧಾನ ಯಾಜಕ ಹೋಗಬೇಕಾಗಿತ್ತು. ಇಬ್ರಿಯ ಒಂಬತ್ತು ಏಳರಲ್ಲಿ ನಾವು ನೋಡ್ತೇವೆ, ಬಲಿಯ ಕುರಿಮರಿಯ ರಕ್ತವನ್ನ ತೆಗೆದುಕೊಳ್ಳದೆ ಪ್ರಧಾನ ಯಾಜಕ ಗರ್ಭಗುಡಿಯನ್ನು ಪ್ರವೇಶಿಸುವಂತಿಲ್ಲ. ಯಾಕಂದರೆ ಅವನ ಪಾಪಗಳಿಗೂ ಜನರ ಪಾಪಗಳಿಗೂ ದೇವರ ಸನ್ನಿಧಾನದಲ್ಲಿ ಇವನು ನಿರ್ದೋಷಿಯನ್ನಾಗಿ ಮಾಡುವಂಥದ್ದು, ನೀತಿವಂತನಾಗಿ ನಿಲ್ಲಿಸುವಂಥದ್ದು ಅವನ ಕೈಯಲ್ಲಿದ್ದ ರಕ್ತದ ಪಾತ್ರೆಯಾಗುತ್ತಿತ್ತು. ಅದನ್ನೇ ನಾವು ಆ ಆರೋನನ ಇಬ್ಬರು ಮಕ್ಕಳನ್ನ ನಾವು ನೋಡ್ತೇವೆ. ಆ ಇಬ್ಬರು ಮಕ್ಕಳು ಯೋಗ್ಯವಾದ ರೀತಿಯಲ್ಲಿ ಬಲಿಯರ್ಪಿಸದೆ ಹೋದ ಕಾರಣ ಆ ಆ ತೆರೆಯ ಮರೆಯಲ್ಲಿದ್ದ ಗರ್ಭಗುಡಿಯ ಸಮೀಪದಲ್ಲಿ ಅವರು ಸತ್ತು ಬಿದ್ದಿದ್ದರು. ಇನ್ನು ಹಳೆಯ ಒಡಂಬಡಿಕೆಯಲ್ಲಿ ನಾವು ಯಾಜಕ ಕಾಂಡದಲ್ಲಿ ಓದಿದ್ರೆ ಒಬ್ಬ ಪ್ರಧಾನ ಯಾಜಕನ ವಸ್ತ್ರಗಳು, ಆತನ ವಸ್ತ್ರಗಳು ದೇವರಿಂದ ಒಂದು ಡಿಸೈನ್ ಮಾಡಲ್ಪಟ್ಟ ವಸ್ತ್ರವಾಗಿತ್ತು. ಆ ವಸ್ತ್ರದ ಒಂದು ಏನು ಉದ್ದ ನಿಲುವಂಗಿ ಇದೆಯಲ್ಲ, ಆ ನಿಲುವಂಗಿಯ ಕೊನೆಯಲ್ಲಿ ಆ ಗಂಟೆಗಳು, ಗೆಜ್ಜೆ, ಆ ಗೆಜ್ಜೆ ಗೊತ್ತಲ್ಲ, ಈಗ ಕಾಲ್ ಗೆಜ್ಜೆನಲ್ಲಿ ಆ ಗೆಜ್ಜೆ ಇರುತ್ತಲ್ಲ, ಮಕ್ಕಳೆಲ್ಲ ಹಾಕೊಂಡು ಓಡಾಡಿದ್ರೆ ಅವ್ರು ಎಲ್ಲಿ ಓಡಾಡಿದ್ರು ಆ ಗೆಜ್ಜೆ ಸೌಂಡ್ ಕೇಳಿಸ್ತಾ ಇರುತ್ತೆ. ಸೊ ಆ ಪ್ರಧಾನ ಯಾಜಕನ ವಸ್ತ್ರದ ತೊಂಗಲು ಆ ಕೊನೆಯ ಅಂಚಿನ ಭಾಗದಲ್ಲಿ ಆ ಗೆಜ್ಜೆಗಳನ್ನ ಪೋಣಿಸಲಾಗುತ್ತಿತ್ತು. ಯಾಕೆ ಈ ಗೆಜ್ಜೆಗಳು ಅಂದರೆ, ಪ್ರಧಾನ ಯಾಜಕ ಒಳಗೆ ಹೋಗುವಾಗ, ಆತ ಓಡಾಡುವಾಗ ಆ ತೆರೆಯ ಆಚೆಯಲ್ಲಿರುವ ಜನರಿಗೆ ಗೊತ್ತಾಗುತ್ತಿತ್ತು, ಪ್ರಧಾನ ಯಾಜಕ ಜೀವಂತವಾಗಿದ್ದಾನೆ, ತನ್ನ ಆರಾಧನಾ ವಿಧಿಯನ್ನ, ಪಾಪ ಪರಿಹಾರದ ವಿಧಿಯನ್ನ ಮಾಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ. ಆ ಗೆಜ್ಜೆ ಶಬ್ದ ಕೇಳಿಸ್ತಾ ಇದ್ರೆ ಪ್ರಧಾನ ಯಾಜಕ ಒಳಗಡೆ ಹೋದ ವ್ಯಕ್ತಿ ಜೀವಂತವಾಗಿದ್ದಾನೆ ಎಂದು. ಒಂದೊಮ್ಮೆ ಕೆಲವು ಕ್ಷಣಗಳ ನಂತರ ಆ ಗೆಜ್ಜೆ ಶಬ್ದ ಕೇಳಿಲ್ಲ ಅಂದರೆ ಹೊರಗೆ ಇರೋರಿಗೆ ಖಚಿತ ಆಗ್ತಾ ಇತ್ತು, ಓಹೋ, ಪ್ರಧಾನ ಯಾಜಕ ದೇವರ ಚಿತ್ತಕ್ಕನುಗುಣವಾಗಿ ದೇವರಿಂದ ನೇಮಕ ಮಾಡಲ್ಪಟ್ಟ ರೀತಿಯಲ್ಲಿ ಬಲಿ ಅರ್ಪಣೆ ಮಾಡಲಿಲ್ಲ, ಬಹುಶಃ ಅವನು ಸತ್ತು ಹೋಗಿರುತ್ತಾನೆ ಎಂದು. ಮತ್ತೊಬ್ಬ ಯಾಜಕ ಬಂದು ಹಿಂಬದಿಯಿಂದ ಅವರ ವಸ್ತ್ರವನ್ನ ಎಳೆದುಕೊಂಡು ಹೊರಗಡೆ ತೆಗೆದುಕೊಳ್ಳಬೇಕಾಗಿತ್ತು. ಯಾಕಂದ್ರೆ ಹಳೆಯ ಒಡಂಬಡಿಕೆಯಲ್ಲಿ ದೇವರು ಅಷ್ಟು ಪರಿಶುದ್ಧರಾಗಿದ್ದರು. ಆ ಆರೋನನ ಇಬ್ಬರು ಮಕ್ಕಳು ದೇವರು ನೇಮಕ ಮಾಡಿದ ಅಗ್ನಿಯನ್ನು, ಆ ರಕ್ತವನ್ನು ತೆಗೆದುಕೊಂಡು ಹೋಗದೇ ಇದ್ದ ಕಾರಣ ದೇವರ ಕೋಪಾಗ್ನಿಗೆ ಗುರಿಯಾಗಿ ಅವರು ಅಲ್ಲೇ ಸೇವೆ ಮಾಡುವ ಸಮಯದಲ್ಲೇ ಸತ್ತು ಬಿದ್ದರು ಎಂದು ನಾವು ಯಾಜಕ ಕಾಂಡ ಮತ್ತು ಸಂಖ್ಯಾಕಾಂಡದಲ್ಲಿ ಆ ಘಟನೆಯನ್ನ ನಾವು ನೋಡುತ್ತೇವೆ. ಇದರಿಂದ ನಮಗೆ ತಿಳಿಯುವುದೇನೆಂದರೆ, ಆ ಪ್ರಧಾನ ಯಾಜಕ ಹೇಗೆ ಸರ್ವೇಶ್ವರನ ಸನ್ನಿಧಾನದಲ್ಲಿ ಬಲಿಯ ರಕ್ತವನ್ನ ಹೀಗೆ ಮುಂದೆ, ಅವನ ಮುಂದೆ ರಕ್ತ ಇರಬೇಕು, ಆ ರಕ್ತವನ್ನು ನೋಡಿ ದೇವರು ನಮ್ಮ ಮೇಲೆ ಕರುಣೆ ತೋರಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ಆಶೀರ್ವದಿಸುತ್ತಾರೆ. ಅದನ್ನ ಸಂತ ಪೌಲ ಬಹಳ ಅದ್ಭುತಕರವಾಗಿ ಹೇಳ್ತಾರೆ. ರೋಮನರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ವಚನ ಎಂಟು. ಸಮಯ ಇದೆ, ಸ್ವಲ್ಪ ಓದಿ ಬಿಡುವ ವಾಕ್ಯನ. ರೋಮನರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ವಚನ ಎಂಟು. ಕ್ರಿಸ್ತ ಯೇಸುವಿನ ರಕ್ತಧಾರೆಯಿಂದ ನಾವೀಗ ದೇವರೊಡನೆ ಸತ್ಸಂಬಂಧದಲ್ಲಿದ್ದೇವೆ. ಹೀಗಿರಲಾಗಿ ದೈವ ಕೋಪಾಗ್ನಿಯಿಂದ, ಬರಲಿರುವ ದೈವ ಕೋಪಾಗ್ನಿಯಿಂದ ಯೇಸು ಕ್ರಿಸ್ತರ ರಕ್ತದ ಮುಖಾಂತರವೇ ಪಾರಾಗುತ್ತೇವೆ ಎಂಬುದು ಮತ್ತಷ್ಟು ನಿಶ್ಚಯವಲ್ಲವೇ? ಯೇಸು ಸುರಿಸಿದ ರಕ್ತದಿಂದ, ಆ ಬಲಿಯ ರಕ್ತದಿಂದ ನಾವು ದೇವರೊಡನೆ ಸತ್ಸಂಬಂಧದಲ್ಲಿದ್ದೇವೆ. ಪಾಪಿಗಳಾದ ನಾವು ನಮ್ಮ ಕೈಯಲ್ಲಿರುವ ಆ ರಕ್ತದ ನಿಮಿತ್ತ ದೇವರು ನಮ್ಮನ್ನು ಪಾಪಿಗಳು ಎಂದು ಎಣಿಕೆ ಮಾಡುವುದಿಲ್ಲ. ಆ ರಕ್ತ ನಮ್ಮನ್ನ ಪರಿಶುದ್ಧರನಾಗಿ ನೀತಿವಂತರನಾಗಿ ಮಾಡಿ ದೇವರ ಸಮ್ಮುಖದಲ್ಲಿ ನಿಲ್ಲಿಸುವ ಕಾರಣ ದೇವರ ಕೋಪಾಗ್ನಿಯಿಂದ ನಾವು ತಪ್ಪಿಸಿಕೊಳ್ಳುವುದು ನಿಶ್ಚಯ. ಸೊ ಇಲ್ಲಿ ಪ್ರಭು ಯೇಸು ಹೋತ ಕುರಿಮರಿಗಳ ರಕ್ತವನ್ನ ತೆಗೆದುಕೊಂಡು ಹೋಗಿಲ್ಲ, ತನ್ನನ್ನೇ ಬಲಿಯಾಗಿ ಯಜ್ಞ ಬಲಿಯಾಗಿ ಸಮರ್ಪಿಸಿ ಆ ಪರಿಶುದ್ಧ ರಕ್ತವನ್ನೇ ತೆಗೆದುಕೊಂಡು ಸ್ವರ್ಗೀಯ ಗರ್ಭಗುಡಿಯನ್ನ ಪ್ರವೇಶಿಸಿದ ಪ್ರಧಾನ ಯಾಜಕ ನಮಗಿದ್ದಾರೆ. ಧೈರ್ಯದಿಂದಿರೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಇಂಥ ಶ್ರೇಷ್ಠ ಪ್ರಧಾನ ಯಾಜಕ ಶಾಶ್ವತವಾದ ಜೀವೋದ್ಧಾರವನ್ನು, ಶಾಶ್ವತವಾದ ಸಂರಕ್ಷಣೆಯನ್ನು ನಮಗೆ ನೀಡಿದಂತ ಪ್ರಭು ಯೇಸು ಮೆಲ್ಕಿಸದೇಕ್ ಪರಂಪರೆಗೆ ಸೇರಿದ ನಿತ್ಯ ಯಾಜಕನ ಅಭಿಷೇಕವನ್ನ ಹೊಂದಿಕೊಂಡಿರುವ ಯೇಸು, ಹಳೆಯ ಒಡಂಬಡಿಕೆಯಲ್ಲಿ ಪ್ರಧಾನ ಯಾಜಕರ ಸೇವೆ ಅವರ ಮರಣದ ಮೂಲಕ ಮುಗಿದು ಹೋಗುತ್ತಿತ್ತು. ಆದರೆ ಪ್ರಭು ಯೇಸು ಚಿರಂಜೀವಿಯಾದ ಕಾರಣ ಇಗೋ ಮರಣವನ್ನ, ಮರಣದ ಶಕ್ತಿಯಾದ ಸೈತಾನನನ್ನು ಗೆದ್ದು ಮೃತ್ಯುಂಜಯನಾಗಿ ಸದಾ ಕಾಲಕ್ಕೂ ಜೀವಿಸುವ ದೇವರು ನಾನು. ಆದ ಕಾರಣ ಯೇಸುವಿನ ಯಾಜಕತ್ವ ಶಾಶ್ವತವಾದುದು, ಶಾಶ್ವತವಾದುದು. ಅವರು ನಮ್ಮ ಪರವಾಗಿ ವಿಜ್ಞಾಪಿಸಲೆಂದೇ, ನಮ್ಮ ಬಿಡುಗಡೆಗಾಗಿ, ನಮ್ಮ ರಕ್ಷಣೆಗಾಗಿ, ನಮಗಾಗಿ ಅವರು ಸ್ವರ್ಗಕ್ಕೆ ಆ ಸರ್ವೇಶ್ವರನ ಬಲಪಾರ್ಶ್ವದಲ್ಲಿ ಆಸೀನರಾಗಿದ್ದಾರೆ. ಅವರ ಪರಿಶುದ್ಧವಾದ ರಕ್ತ ದೈವ ಕೋಪಾಗ್ನಿಯಿಂದ ನಮ್ಮನ್ನು ತಪ್ಪಿಸುತ್ತದೆ. ಅವರ ಪರಿಶುದ್ಧವಾದ ರಕ್ತ ನಮ್ಮನ್ನು ನೀತಿವಂತರು, ಪರಿಶುದ್ಧರು ಎಂದು ಎಣಿಕೆ ಮಾಡಿ ಸ್ವರ್ಗೀಯ ಮಕ್ಕಳಾಗಿ ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ಹಕ್ಕು ಬಾಧ್ಯಸ್ಥರನ್ನಾಗಿ ಮಾಡಿದೆ. ಆ ಪರಿಶುದ್ಧ ರಕ್ತವನ್ನ ಮಹಿಮೆ ಪಡಿಸೋಣ. ಯೇಸುವೇ, ಮುಂಜಾನೆ ವೇಳೆ ಮತ್ತೊಂದಾವರ್ತಿ ನಮ್ಮನ್ನ ನೀತಿವಂತರು ಪರಿಶುದ್ಧರು ಎಂದು ನಮ್ಮನ್ನ ಎಣಿಕೆ ಮಾಡಿದ ದೈವ ದೈವ ಕೋಪಾಗ್ನಿಯಿಂದ ನಮ್ಮನ್ನು ತಪ್ಪಿಸುವ ನಿಮ್ಮ ರಕ್ತ ನಮ್ಮ ಮೇಲೆ ಅಭಿಷೇಕವಾಗಿ ಸುರಿಸಲ್ಪಡಲಿ. ಇಂದು ಪಾಪದ ನಿಮಿತ್ತ ನಾವು ದೇವರ ಕೋಪಕ್ಕೆ ಗುರಿಯಾಗಿದ್ದೇವೆ. ಸಂತ ಪೌಲ ಹೇಳುವ ಹಾಗೆ ಎಫೆಸ ಎರಡರಲ್ಲಿ ಒಂದ್ ಹಿಂದೊಮ್ಮೆ ನೀವು ಪಾಪದ ಜೀವಿತದ ನಿಮಿತ್ತ ದೇವರಿಂದ ದೂರವಾಗಿದ್ದೀರಿ, ದೇವರ ಕೋಪಕ್ಕೆ ಗುರಿಯಾಗಿದ್ದೀರಿ. ಈಗಲಾದರೂ ಯೇಸುವಿನ ಬಲಿಯ ರಕ್ತದಿಂದ ನೀವು ದೇವರ ಸಮೀಪಕ್ಕೆ ಬಂದಿದ್ದೀರಿ, ದೇವರೊಟ್ಟಿಗೆ ಸತ್ಸಂಬಂಧದಲ್ಲಿದ್ದೀರಿ. ದೇವರ ಮಕ್ಕಳಾಗಿ ಸ್ವರ್ಗೀಯ ಹಕ್ಕು, ಸ್ವರ್ಗೀಯ ವರದಾನ, ಆಶೀರ್ವಾದಗಳು ನಮ್ಮಲ್ಲಿಯೂ ನಮ್ಮ ಕುಟುಂಬದಲ್ಲಿಯೂ ಕಾರ್ಯ ಮಾಡುವಂತೆ ಯೇಸುವಿನ ರಕ್ತದ ಅಭಿಷೇಕದ ಮೂಲಕ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.